ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಶನಿವಾರ ಬೆಳಗ್ಗೆ 6:30 ಆಗಿದೆ ಸಮಯ. ಏನು ತಿಂಡಿ ಮಾಡ್ತಾಯಿದ್ದೀನಿ ಇವತ್ತಿನ ದಿವಸ ಮತ್ತು ಅಡುಗೆ ಏನು ಮಾಡ್ತಾಯಿದ್ದೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ನೋಡಿರಿ, ಇವತ್ತು ಬೆಳಗ್ಗೆ ತಿಂಡಿ ಬಾಕ್ಸ್ಗಳಿಗೆ ಆಗಬೇಕು, ಹಾಗಾಗಿ ಸಾಫ್ಟ್ ಸಾಫ್ಟ್ ಚಪಾತಿ ಮತ್ತು ಸೀಮೆ ಬದನೆಕಾಯಿ ಪಲ್ಯ. ಮೊನ್ನೆ ಸಲ ಒಬ್ಬರು ಕೇಳಿದ್ರಿ ಪಲ್ಯ ಮಾಡೋದು ತೋರಿಸ್ಕೊಡಿ ಅಂತ, ಹಾಗಾಗಿ ಇವತ್ತು ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ವೀಡಿಯೋ ಮಾಡಿದ್ದೀನಿ. ಈಗ ಫಸ್ಟು ಹಿಟ್ಟು ಕಲಿಸ್ಕೊಂಡು ಬರೋಣ. ಚಪಾತಿಗೆ ಸ್ವಲ್ಪ ಸಾಫ್ಟಾಗಿಯೇ ಹಿಟ್ಟು ಕಲಿಸ್ಕೋಬೇಕು. ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, 2 ಕಪ್ ಆಗಷ್ಟು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಮತ್ತು ಒಂಚೂರು ಎಣ್ಣೆ ಹಾಕಿಬಿಟ್ಟು ನೀರು ಹಾಕಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ನಾವು ಮಾಡ್ತೀವಿ ಅಂದರೆ ಪಲ್ಯ ಮಾಡೋದಕ್ಕಿಂತ ಮುಂಚೆನೇ ನಾವು ಹಿಟ್ಟನ್ನು ಕಲಸಿ ಇಟ್ಕೋಬೇಕು. ಯಾಕೆ ಅಂದರೆ ಒಂದು ಸ್ವಲ್ಪ ನೆಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ ಅಂತ. ಹಾಗಾಗಿ ಫಸ್ಟ್ ನಾನು ಹಿಟ್ಟು ಕಲಿಸ್ಕೊಂಡು ಬಿಡ್ತಾಯಿದ್ದೀನಿ. ಹಿಟ್ಟು ಕಲಸಿಟ್ಕೊಂಡು ಆಮೇಲೆ ಪಲ್ಯಕ್ಕೆ ಹೆಚ್ಕೊಂಡು ಪಲ್ಯ ಆಗೋದ್ರಲ್ಲಿ ಒಂದು ಸ್ವಲ್ಪ ಒಂದು 10 ನಿಮಿಷನಾದರೂ ನೆನೆಯುತ್ತೆ ಅಂತ. ಆಮೇಲೆ ನನ್ನ ವೀಡಿಯೋಗಳಲ್ಲಿ ಸ್ನೇಹಿತರೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಇರೋದಿಲ್ಲ, ನಾವು ಮನೆಯಲ್ಲಿ ಬಳಸೋದಿಲ್ಲ ಅದನ್ನು. ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಈರುಳ್ಳಿ ಬೆಳ್ಳುಳ್ಳಿ ತರೋದು ಇಲ್ಲ, ಬಳಸೋದು ಇಲ್ಲ. ನಾನು ಮಾಡೋಂಥ ಅಡುಗೆಗೆ ಯಾವುದಕ್ಕೂ ನಾನು ಹಾಕಲ್ಲ, ಹಾಗೆ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತ, ಯಾಕಂದರೆ ಗುರುವಾರಗಳು, ಶನಿವಾರಗಳು, ಒಪ್ಪತ್ತು ಹೀಗೆ ಕೆಲವೊಬ್ಬರು ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಯೂಸ್ ಆಗುತ್ತೆ, ಮಾಡ್ಕೋಬೋದು ಅಂತ ತೋರಿಸ್ತಾ ಇರ್ತೀನಿ. ಈಗ ಹಿಟ್ಟು ಕಲಸಿಟ್ಕೊಂಡೆ. ಒಂದೇ ಒಂದು ಸೀಮೆ ಬದನೆಕಾಯಿ ಇದೆ, ಅದಿಷ್ಟನ್ನು ಹೆಚ್ಕೊಂಡು ಬಿಡೋಣಂತೆ. ಫಸ್ಟ್ ಸಿಪ್ಪೆ ಎಲ್ಲ ತೆಗೆದಿಟ್ಕೊತೀನಿ. ಈ ಸಿಪ್ಪೆನ ನಾನು ಎಸೆಯೋದಿಲ್ಲ ಸ್ನೇಹಿತರೆ, ಯಾವ ಸಿಪ್ಪೆಯನ್ನು ನಾನು ಎಸೆಯೋದಿಲ್ಲ. ಸೀಮೆ ಬದನೆಕಾಯಿ ಅಥವಾ ಈ ನವಿಲು ಕೋಸು, ಹೀರೆಕಾಯಿ ಯಾವ ಸಿಪ್ಪೆನೂ ನಾನು ಎಸೆಯೋದಿಲ್ಲ. ಒಂದು ಡಬ್ಬಿಗೆ ಹಾಕಿ ತೆಗೆದಿಟ್ಟಿರ್ತೀನಿ. ಚಟ್ನಿಗಳನ್ನು ಮಾಡ್ತೀನಿ, ಅದರಿಂದ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಆಮೇಲೆ ನಾವು ಭಕ್ರಿ ಮಾಡಿದಾಗ ಒಳ್ಳೆ ಕಾಂಬಿನೇಷನ್ ಚಟ್ನಿ ಇದ್ದರೆ ಮತ್ತು ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಸಿಪ್ಪೆ ಎಲ್ಲ ತೆಗೆದಿಟ್ಟೆ. ಮೊನ್ನೆದೊಂದು ಸ್ವಲ್ಪ ಇತ್ತು, ಹಾಗೆ ಇಟ್ಟಿದ್ದೀನಿ. ಇನ್ನೊಂದು ದಿನ ನಾನು ಚಟ್ನಿ ಮಾಡೋವಾಗ ನಿಮಗೆ ತೋರಿಸ್ತೀನಂತೆ ಏನೇನು ಹಾಕಬೇಕು ಅಂತ. ಈಗ ಸೀಮೆ ಬದನೆಕಾಯಿನ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ ಮತ್ತು ಭಕ್ರಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಪಲ್ಯ. ಚಪಾತಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೋಳುಗಳನ್ನು ಹೆಚ್ಕೊಂಡ್ಬಿಟ್ಟೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿನ, ಇಂಗು ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಸೀಮೆ ಬದನೆಕಾಯಿನ ಕುಕ್ಕರಲ್ಲಿಟ್ಟು ಸಹ ಬೇಯಿಸ್ಕೊಬೋದು. ಅಂದರೆ 1 ಅಥವಾ 2 ವಿಷಲ್ ಬೇಯಿಸ್ಕೊಂಡ್ರೆ ತುಂಬ ಬೇಗ ಆಗುತ್ತೆ. ಅಂದರೆ ಅರ್ಜೆಂಟ್ ಇದೆ, ಬೇಗ ಮಾಡಬೇಕು ಪಲ್ಯ ಅಂದರೆ ಮಾತ್ರ ಕುಕ್ಕರಲ್ಲಿಡ್ರಿ, ಇಲ್ಲಾಂದರೆ ಈ ಥರ ಓಪನ್ನಾಗೆ ಬೇಯಿಸ್ಕೊಳ್ರಿ.
ನಾನು ಆಲ್ಮೋಸ್ಟ್ ಕುಕ್ಕರಲ್ಲಿ ಇಡೋದು ತುಂಬ ಕಡಿಮೆ ಸ್ನೇಹಿತರೆ, ಹೋಳುಗಳನ್ನು ಬೇಯೋದಕ್ಕೆ. ಯಾಕೆ ಅಂತಂದರೆ ಕುಕ್ಕರಲ್ಲಿಟ್ಟರೆ ಅಷ್ಟು ಚೆನ್ನಾಗಾಗಲ್ಲ. ನಾನು ಹೀಗೇ ಒಗ್ಗರಣೆ ಹಾಕೇ ಹೋಳುಗಳನ್ನು ಬೇಯಿಸ್ಕೊತೀನಿ. ತುಂಬ ಅರ್ಜೆಂಟ್ ಇದೆ, ಸಮಯ ತುಂಬ ಕಡಿಮೆ ಇದೆ ಅಂದಾಗ ಮಾತ್ರ ನಾನು ಕುಕ್ಕರಲ್ಲಿ ಹೋಳುಗಳನ್ನು ಹಾಕಿ ಬೇಯಿಸ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಮುಚ್ಚಿಟ್ಬಿಡೋಣಂತೆ, ಚೆನ್ನಾಗಿ ಬೇಯುತ್ತೆ. ನಿಮಗೆ ತೋರಿಸ್ತೀನಿ. ಒಂದು 10 ನಿಮಿಷ ಅನ್ನೋಷ್ಟರಲ್ಲಿ ಚೆನ್ನಾಗಿ ಹೋಳುಗಳೆಲ್ಲ ಬೆಂದಿರುತ್ತೆ. ಅಷ್ಟೊತ್ತಿಗೆ ಚಪಾತಿಗಳನ್ನು ಮಾಡ್ತಾಯಿರೋಣ. ಸ್ನೇಹಿತರೆ, ನನ್ನ ವೀಡಿಯೋಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ? ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ವೀಡಿಯೋಸ್ ಚೆನ್ನಾಗಿರುತ್ತೆ, ದಿನನಿತ್ಯ ಏನೇನು ಅಡುಗೆ ಮಾಡ್ತೀರಾ ಅಂತ ನಮಗೆ ವ್ಲಾಗ್ ಮಾಡಿ ಹಾಕಿ ಅಂತ ಕೇಳ್ತಾ ಇರ್ತೀರಾ. ಖಂಡಿತವಾಗಿ ನಾನು ವೀಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂದರೆ ನಂದು ಇನ್ನೊಂದು ಚಾನಲ್ ಇದೆಯಲ್ಲ, ಆಧ್ಯಾತ್ಮವಾಣಿ, ಅಲ್ಲಿರೋ ಸಬ್ಸ್ಕ್ರೈಬರ್ಸ್ ಇಲ್ಲಿ ನೋಡ್ತಾ ಇರ್ತೀರಾ, ನಿಮಗೆಲ್ಲ ಗೊತ್ತಿರುತ್ತೆ. ಕೆಲವೊಂದು ಸಲ ಅಲ್ಲಿ ನಾನು ಬ್ಯುಸಿ ಆಗಿಬಿಡ್ತೀನಿ. ಹಬ್ಬಗಳು ಬಂದಾಗ ವೀಡಿಯೋಗಳನ್ನು ಹಾಕಬೇಕಾಗತ್ತೆ, ಅಥವಾ ಏನಾದರೂ ಇಂಪಾರ್ಟೆಂಟ್ ಏನಾದ್ರು ಹೇಳೋದಿತ್ತು ಅಂತಂದರೆ ನಾನು ಅಲ್ಲಿ ಸ್ವಲ್ಪ ಬ್ಯುಸಿ ಆಗ್ತೀನಿ. ಆವಾಗ ನನಗೆ ಟೈಮ್ ಸಾಕಾಗೋದಿಲ್ಲ. ಆದರೂ ನಾನು ಟೈಮ್ ಮಾಡಿಕೊಂಡು ಕುಕ್ಕಿಂಗ್ ವ್ಲಾಗ್ನ ಹಾಕ್ತೀನಿ ಸ್ನೇಹಿತರೆ, ನಿಮ್ಮೆಲ್ಲರಿಗೋಸ್ಕರ. ನೋಡಿರಿ ಸ್ನೇಹಿತರೆ, ಚಪಾತಿಗಳು ನಮಗೆ ಸಾಫ್ಟಾಗಿ ಪದರ ಪದರಾಗಿ ಬರಬೇಕು ಅಂದರೆ ಮೇಯ್ನ್ ಹಿಟ್ಟು ಚೆನ್ನಾಗಿ ಕಲಸಿಟ್ಕೋಬೇಕು, ಸ್ವಲ್ಪ ನೆನಿಬೇಕು. ಮತ್ತು ನಾವು ಈ ಥರ ಟ್ರಯಾಂಗಲಲ್ಲಿ ಮಡಿಸ್ತೀವಲ್ವ, ಆವಾಗ ಒಂಚೂರು ಎಣ್ಣೆ, ಒಂದು ಸ್ವಲ್ಪ ಹಿಟ್ಟು, ಒಣ ಹಿಟ್ಟು ಹಾಕ್ಕೊಂಡು ಟ್ರಯಾಂಗಲ್ ಶೇಪಲ್ಲಿ ಮಡ್ಚಿಬಿಟ್ಟು ನಾವು ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಿ ಲೇಯರ್ ಲೇಯರಾಗಿ ಬರುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ ಚಪಾತಿ. ನೋಡಿರಿ, ಈಗ ಚಪಾತಿಗಳು ರೆಡಿ ಆಗ್ತಾಯಿದೆ. ಇನ್ನು ಸ್ವಲ್ಪ ಹೋಳುಗಳು ಬೇಯಬೇಕು, ಸ್ವಲ್ಪ ಗಟ್ಟಿ ಇದೆ. ಅದು ಬೇಯೋಷ್ಟರಲ್ಲಿ ನಾನು ಇಲ್ಲೊಂದು 3-4 ಚಪಾತಿಗಳನ್ನು ಬೇಗ ಬೇಗ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿರಿ, ಚಪಾತಿಗಳು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ಈ ಥರ ಉಬ್ಬಬೇಕು ಅಂದರೆ ನಾವು ಚಪಾತಿ ಲಟ್ಸೋದ್ರಲ್ಲಿ ಇರುತ್ತೆ ಸ್ನೇಹಿತರೆ. ಯಾವಾಗಲೂ ನಾವು ಅಂಚಲ್ಲಿ ಮಾತ್ರ ಲಟ್ಟಿಸ್ಬೇಕು. ಬಿಗಿನರ್ಸ್ ಯಾರಿದ್ದೀರೋ ಅವ್ರಿಗಷ್ಟೇ ಹೇಳ್ತಾ ಇದ್ದೀನಿ, ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವೊಬ್ಬರಿಗೆ ಚಪಾತಿಗಳು ಮಾಡೋದಕ್ಕೆ ಬರೋದಿಲ್ಲ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಅಂಚು ಲಟ್ಟಿಸ್ಕೊಂಡು ಬಂದರೆ ನಿಮಗೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ಉಬ್ಕೊಂಡು ಬರುತ್ತೆ. ಈಗ ಹೋಳುಗಳೆಲ್ಲ ಚೆನ್ನಾಗಿ ಬೆಂದಿದೆ ಸೀಮೆ ಬದನೆಕಾಯ್ದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಏನಾದರೂ ಹಾಕಬೇಕು, ಬೆಲ್ಲದ ಪುಡಿ ಇದ್ರೂ ಹಾಕ್ಬೋದು ಟೇಸ್ಟ್ಗೆ. ಮತ್ತು ಒಂದು ಚಮಚ ಹುಳಿ ಪುಡಿ, ಒಂದು ಚಮಚ ಖಾರದ ಪುಡಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಒಗ್ಗರಣೆಯಲ್ಲೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋಬೋದು ಖಾರಕ್ಕೆ. ನಾನಿಲ್ಲಿ ಅಚ್ಚ ಖಾರದ ಪುಡಿನೇ ಬಳಸ್ತಾ ಇದ್ದೀನಿ. ಹೀಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ಪಲ್ಯ. ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ಪಲ್ಯ ರೆಡಿ. ತುಂಬ ಈಸಿ, ಬೇಗನೆ ಮಾಡ್ಕೋಬೋದು ಸ್ನೇಹಿತರೆ. ಹೋಳುಗಳಷ್ಟೇ ಹೆಚ್ಕೊಳ್ಳೋದಂದರೆ ಟೈಮ್ ಹಿಡಿಯುತ್ತೆ ನಮಗೆ. ನಾವು ಬೆಳಗ್ಗೆ ಮಾಡ್ತೀವಿ ಅರ್ಜೆಂಟಾಗಿ ಸ್ಕೂಲ್ಗಳಿಗೆ ಬಾಕ್ಸ್ಗಳಿಗಾಗಬೇಕು ಅಂದರೆ ರಾತ್ರಿಯೇ ಹೋಳುಗಳ ಹೆಚ್ಚಿಟ್ಕೊಂಡ್ರೆ ಬೇಗನೆ ಆಗುತ್ತೆ. ಈಗ ನಾನು ಮಧ್ಯಾಹ್ನ ಊಟಕ್ಕೆ ನೋಡಿರಿ ಭಾತ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಭಾತಿನ ಪುಡಿ ಈಗಾಗಲೇ ನಾನು ರೆಸಿಪಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ನಿಮಗೆ ಸಿಗುತ್ತೆ. ಭಾತ್ ಹೇಗೆ ಮಾಡೋದು ಅಂತಲೂ ತೋರಿಸಿದ್ದೀನಿ, ಭಾತಿನ ಪುಡಿನೂ ಸಹ ತೋರಿಸಿದ್ದೀನಿ. ಈಗ ನಾನು ಕ್ಯಾಪ್ಸಿಕಮ್ಮು ಮತ್ತು ಆಲೂಗಡ್ಡೆ ಹಾಕಿ ಭಾತ್ ಮಾಡ್ತಾಯಿದ್ದೀನಿ. ನೀವು ಬದನೆಕಾಯಿ, ಈರುಳ್ಳಿ ಹಾಕ್ಕೊಂಡು ಭಾತ್ ಮಾಡ್ಕೋಬೋದು ತಿನ್ನೋರು. ನಾನಿಲ್ಲಿ ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ಮಾಡ್ತಾಯಿದ್ದೀನಿ. ಪುಡಿ ರೆಡಿ ಮಾಡ್ಕೊಂಡಿದ್ದೀನಿ, ಅನ್ನ ಸಹ ಆಗಿದೆ. ಈಗ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ನಾವು ಭಾತ್ಗೆ ಏನು ಬೇಕಾದ್ರೂ ಹಾಕೋಬೋದು ಸ್ನೇಹಿತರೆ. ತರಕಾರಿಗಳನ್ನೆಲ್ಲ ಹಾಕಿ ಭಾತ್ ಮಾಡ್ಬೋದು. ಮತ್ತು ಬದನೆಕಾಯಿ, ಈರುಳ್ಳಿ ಎಲ್ಲ ತಿನ್ನೋರು ಅದನ್ನು ಹಾಕ್ಕೊಂಡು ಭಾತ್ ಮಾಡ್ಕೋಬೋದು. ಒಂದು ಸಲ ನಾವು ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು 2-3 ಸಲಕ್ಕೆ ಅದನ್ನು ಬಳಸ್ಕೋಬೋದು. ತುಂಬ ದಿನ ಆಯಿತು ಅಂತಂದರೆ ಅದು ಫ್ರೆಶ್ನೆಸ್ ಇರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ಮಾಡ್ತೀನಿ, ಯಾವಾಗ ಯಾವಾಗ ಬೇಕೋ ಅವಾಗ ಮಾತ್ರ ಪುಡಿ ರೆಡಿ ಮಾಡಿಕೊಂಡೇ ಭಾತ್ ಮಾಡ್ತೀನಿ. ಹೀಗೆ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಹ ಫ್ಲೇವರು ಹಾಗೆ ಗಮ್ ಅಂತ ಇರುತ್ತೆ ಅಂತ. ಈಗ ಒಗ್ಗರಣೆ ರೆಡಿಯಾಗಿದೆ, ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ. ತರಕಾರಿಗಳು ಏನು ಹಾಕಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಬಟಾಣಿ ಇತ್ತು ಒಂದು ಸ್ವಲ್ಪ ಹಸಿ ಬಟಾಣಿ, ಅದನ್ನು ಹಾಕಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಸ್ವಲ್ಪ ನೀರು ಚುಮುಕ್ಸ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತೆ. ನಮ್ಗೆ ಆಲೂಗಡ್ಡೆ ಅಷ್ಟೇ ಮೇಯ್ನಾಗಿ ಬೇಯಬೇಕು, ಕ್ಯಾಪ್ಸಿಕಮ್ ಏನು ಅಷ್ಟೊಂದು ಬೇಯೋ ಅವಶ್ಯಕತೆ ಇಲ್ಲ. ಈಗ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ಪುಡಿ ಸಹ ರೆಡಿಯಾಗಿದೆ. ತುಂಬ ಫ್ಲೇವರ್ ಘಮ್ಮಂತ ಇದೆ ಸ್ನೇಹಿತರೆ. ಇದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಶೇರ್ ಮಾಡ್ತೀನಂತೆ, ಪುಡಿಯನ್ನು ನೀವು ನೋಡಿಕೊಂಡು ಮಾಡಿಕೊಳ್ಳ್ರಿ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ರೆಡಿ ಆಯಿತು. ವಾಂಗಿಭಾತ್ powder, bisibelebath powder ಇದೆಲ್ಲ ನಾವು ಮಾಡಿ ಇಟ್ಕೊಂಡ್ರೆ ಯಾವಾಗಾದರೂ ಬೇಗನೆ ಮಾಡ್ಕೋಬೇಕು ಅಂದರೆ ನಮಗೆ ಟೈಮ್ ಸೇವ್ ಆಗುತ್ತೆ. ಮತ್ತು ಅಂಗಡೀಲಿ ತಂದ್ಕೊಂಡು ತಿನ್ನೋದ್ರಕ್ಕಿಂತನೂ ನಾವೇ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ಅನ್ನ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಭಾತ್ ಕಲಿಸೋವಾಗ ನಾವು ಸ್ವಲ್ಪ ತುಪ್ಪ ಹಾಕಬೇಕು ಸ್ನೇಹಿತರೆ, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ ನಮಗೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಆಲೂಗಡ್ಡೆ ಕ್ಯಾಪ್ಸಿಕಮ್ ಭಾತು ರೆಡಿಯಾಗಿದೆ. ಇವತ್ತಿನ ಸಿಂಪಲ್ ಅಡುಗೆ ಸ್ನೇಹಿತರೆ, ಶನಿವಾರದ ಅಡುಗೆ. ಮತ್ತು ರಾತ್ರಿಗೆ ಚಪಾತಿ ಪಲ್ಯ ಮಾಡಬೇಕು, ಶನಿವಾರ ಒಪ್ಪತ್ತು ಮಾಡ್ತೀವಿ ನಾವು. ಹಾಗಾಗಿ ಇಲ್ಲಿ ನೋಡ್ರಿ, ಈಗ ಚಪಾತಿ ಪಲ್ಯ ಭಾತು ಬಾಳೆ ಎಲೆಯಲ್ಲಿ ಹಾಕ್ಕೊಂಡಿದ್ದೀವಿ, ಊಟ ಮಾಡ್ತಾಯಿದ್ದೀವಿ. ಬನ್ನಿ ಸ್ನೇಹಿತರೆ, ನೀವು ಸಹ ನಮ್ಮನೆ ಊಟಕ್ಕೆ. ಹೇಗನ್ನಿಸ್ತು ಸ್ನೇಹಿತರೆ ಇವತ್ತಿನ ಸಿಂಪಲ್ ಅಡುಗೆ ವ್ಲಾಗು? ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ಅಡುಗೆ ಒಟ್ಟಿಗೆ ಸಿಗೋಣ. ನಮಸ್ಕಾರ.